ಎಲ್ಲರಿಗೂ ನಮಸ್ಕಾರ. SARASWATI SARALA ADUGEಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಖಾರ ಸೇವಿಂದ ಒಂದು ರೆಸಿಪಿ ತೋರಿಸ್ಲಿಕತ್ತೀನಿ. ಇದೇನದ ನಿಮಗೆ ಒಂದು ಬಟ್ಲ ಮನೆಯೊಳಗೆ ಹುಳಿ ಮೊಸರು ಇತ್ತಂದ್ರೆ ಈ ಖಾರ ಸೇವ್ ಅಂದ್ರೆ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ. ಹುಳಿ ಹುಳಿ ಖಾರ ಆಗಿ ಇವೇನದ ನೀವು ಸಾಯಂಕಾಲ ಚಹಾ ಜೊತೆಗೆ ಆರಾಮ್ ಮಾಡ್ಕೊಂಡು ತಿನ್ಬೋದು. ಮತ್ತು ಇದನ್ನ ಹಬ್ಬಕ್ಕೆ ಸತ್ಯಕ್ಕೆ ಮಾಡಿಕೊಂಡು ತಿನ್ಬೋದು. ಇದನ್ನ ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕೆಂಬುದನ್ನು ಈ ವಿಡಿಯೋದೊಳಗೆ ಈಗ ನೋಡ್ಕೊಂಬರೋಣಂತ.
ಇಲ್ಲೇನದ ಒಂದು ಬುಟ್ಟಿಗೆ ನಾನು 2 ಕಪ್ನಷ್ಟು ಅಂದರೆ 2 ಬಟ್ಲದಷ್ಟು ಅಕ್ಕಿ ಹಿಟ್ಟು ಹಾಕೊಳಕತ್ತೀನಿ ನೋಡಿರಿ. ಇದ್ರಲ್ಲಿ ಏನದ ಒಂದು ಹಾಕ್ಕೊಂಡಿನಿ ಈಗ. ಇದು ನೋಡಿರಿ ಎರಡನೇದು 2 ಬಟ್ಲದಷ್ಟು ಏನದ ನನಗೆ ಅಕ್ಕಿ ಹಿಟ್ಟು ಹಾಕ್ಕೊಂಡಿನಿ. ಇದಕ್ಕೆ 1 ಚಮಚದಷ್ಟು ಖಾರ ಪುಡಿ ಹಾಕೊಳಕತ್ತೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕೋಣ. ಒಂದು ಅರ್ಧ ಚಮಚ ಅರಿಶಿನ ಪುಡಿ ಹಾಕೊಳಕತ್ತೀನಿ. 1 ಚಮಚ ಜೀರಿಗೆ ಹಾಕೋಣ. ಒಂದು ಅರ್ಧ ಚಮಚದಷ್ಟು ಹಿಂಗೆ ಹಾಕೋಣ ಇದಕ್ಕೆ. 1 ಚಮಚದಷ್ಟು ಅಜ್ವಾನ್ ಹಾಕೋಣ ಇದಕ್ಕೆ. ಇದನ್ನೇನೋ ಒಮ್ಮೆ ಮಿಕ್ಸ್ ಮಾಡ್ಕೊಂಡಿಲ್ಲ ನಾನು. ನೋಡಿರಿ, ಇದೆಲ್ಲ ಮಿಕ್ಸ್ ಮಾಡ್ಕೊಂಡ್ಮೇಲೆ ಈ ಸೌಟಿನ ನಾನಿದೆ 2 ಸೌಟು ಕಾದ ಎಣ್ಣೆ ಹಾಕೊಳಕತ್ತೀನಿ. ಚಲೋತ್ನಾಗ ಎಣ್ಣೆ ಕಾದಿರ್ಬೇಕು. ಒಂದು ನೋಡಿರಿ, 2 ಸೌಟು ಏನದ ಇಲ್ಲಿ ನಾನು ಕಾದ ಎಣ್ಣೆ ಹಾಕ್ಕೊಂಡು ಮೊದಲೇನದ ಸೌಟಿಲೆ ಕಲ್ಸ್ಕೊಂಡು ಬಿಸಿ ಅದ ಎಣ್ಣೆ, ಆಮೇಲಿಂದ ಚಲೋತ್ನಾಗ ಕೈಲೇ ಮುರಿದು ಮುರಿದು ಕಲ್ಸ್ಕೋಬೇಕಾಗ್ತದೆ. ಈಗ ನೋಡಿರಿ, ಎಲ್ಲ ಸೌಟಿಲೆ ಕೈ ಆಡ್ಸ್ಕೊಂಡ್ಮೇಲೆ ಏನದ ಕೈಲೇ ಚಲೋತ್ನಾಗ ಒಮ್ಮೆ ಇದನ್ನು ಕೈ ಆಡ್ಸ್ಕೋಣ. ಇದು ನೋಡಿರಿ, ಕೈಲಿ ಏನದ ಎಲ್ಲ ಚಲೋತ್ನಾಗೆ ಕೈ ಆಡ್ಸ್ಕೊಂಡಿನಿ. ಇಲ್ಲಿ ನೋಡ್ರಿ, ಯಾವ ಕಪ್ಪಿಲೆ ನಾನು ಅಕ್ಕಿ ಹಿಟ್ಟು ತೊಗೊಂಡಿದ್ದೆ ಅದ ಎರಡು ಕಪ್ ಅಕ್ಕಿ ಹಿಟ್ಟು ತೊಗೊಂಡಿನಿ. 1 ಕಪ್ ಏನಿದೆ ಇಲ್ಲ ಹುಳಿ ಮೊಸರು ತೊಗೊಂಡಿನಿ. ಹುಳಿ ಮೊಸರು ಅಥವಾ ಮಜ್ಜಿಗೆ ಏನಾದ್ರು ತೊಗೋಬೋದು. ಹುಳಿ ಇದ್ದರೆ ಟೇಸ್ಟ್ ಆಗ್ತಾವೆ. ಈಗ ನಾ ಇಲ್ಲ 1 ಕಪ್ಪು ಮೊಸರು ಏನದ ಇದಕ್ಕೆ ಹಾಕೊಳಕತ್ತೀನಿ.
ಇಲ್ಲೇನದ ಅಷ್ಟು ಚಲೋತ್ನಂಗೆ ಕಲಿಸ್ಕೊಂಡಿದ್ದನ್ನ. ಇದು ಏನದ ನಿಮ್ಗೆ ಪೂರ್ಣ ಮೊಸರಿನೊಳಗೆ ಕಲ್ಸ್ಕೋತಿದ್ರು ಹಾಗೂ ಕಲ್ಸ್ಕೋಬೋದು. ಇಲ್ಲ ನಮ್ಗೆ ಒಂದೇ ಕಪ್ ಮೊಸರು ಸಾಕು, ಸ್ವಲ್ಪ ನೀರು ಹಾಕ್ಕೊಂಡು ಕಲ್ಸ್ಕೋತೀವಿ ಅಂದ್ರೆ ಈಗ ಮೊದ್ಲು ಇದನ್ನು ಕೈ ಆಡ್ಸ್ಕೊಂಡು ನೋಡಿಕೊಂಡು ಆಮೇಲೆ ನೀರು ಹಾಕ್ಕೋತ ಏನದ ಇದನ್ನ ಚಪಾತಿ ಹಿಟ್ಟಿನಕ್ಕಿಂತ ಸ್ವಲ್ಪ ಮೃದುವಾಗಿ ಕಲಿಸ್ಕೋಬೇಕಾಗ್ತದೆ. ಇದು ನೋಡ್ರಿ ಇಷ್ಟ ಆಗ್ಯದಲ್ಲ. ಈಗ ಇದನ್ನು 1 ಕಪ್ ಮೊಸರಿಗೆ ಹಿಂಗಾಗ್ಯದ. ನಾನೇನದ ಇಲ್ಲೇ ಸ್ವಲ್ಪ ನೀರು ಹಾಕ್ಕೊಂಡು ಹಾಕ್ಕೊಂಡು ಕಲಿಸ್ಕೊಳಕತ್ತೀನಿ. ಇದನ್ನು ಚಪಾತಿ ಹಿಟ್ಟಿನ ಹದಕ್ಕೆ ಕಲಿಸ್ಕೋಬೇಕಾಗ್ತದೆ.
ನೋಡ್ರಿ, ಸ್ವಲ್ಪ ಸ್ವಲ್ಪ ನೀರು ಹಾಕೊಳಕತ್ತೀನಿ ನಾನು. ಒಮ್ಮೆಲೆ ಹಾಕೋಬಾರ್ದು, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಕಲಿಸ್ಕೋಬೇಕಾಗ್ತದೆ. ಈಗ ನೋಡ್ರಿ, ಕರೆಕ್ಟ್ ಹದಕ್ಕೆ ಬಂದದ. ಇಷ್ಟಾದ್ರೆ ಸಾಕಾಗ್ತದೆ.
ಒಂದು 5 ನಿಮಿಷ ಏನದ ಮುಚ್ಚಿಡೋಣ. ಇದು ನೋಡ್ರಿ, ಇಲ್ಲೇ ಚಕ್ಲಿ ಒತ್ತಳು ತೊಗೊಂಡು ನಾನು. ಮತ್ತು ಇದೇನದ ಈ ಬಿಲ್ಲಿ ತೊಗೊಂಡಿನಿ ಅಂದ್ರೆ ದೊಡ್ಡ ಏನಿರ್ತಾವೆ ಹಿಂಗೆ ಅದ್ರ ಬಿಲ್ಲಿ ತೊಗೋ ಸೇವ್ ಮಾಡ್ತೀವಲ್ಲ ಆ ಬಿಲ್ಲಿ ತೊಗೊಂಡಿನಿ. ಈಗ ಇದಕ್ಕೇನಾದ್ರು ಸ್ವಲ್ಪ ಎಣ್ಣೆ ಹಚ್ಕೊಳ್ಳೋಣ. ಇಲ್ಲಿಂದ ಒಂಚೂರು ಎಣ್ಣೆ ಹಾಕೊಂಡು ಇದಕ್ಕೆ ಇಲ್ಲಿ ಬಿಲ್ಲಿಗೂ ಸ್ವಲ್ಪ ಏನದ ಎಣ್ಣೆ ಹಚ್ಕೊಳ್ತೀನಿ. ಇದೇನದ ಹಾಕೋಣ ಇದಕ್ಕೆ. ಈಗ ಇದಕ್ಕೆ ಹಿಟ್ಟು ಹಾಕೋಣ. ನೋಡ್ರಿ, ಇಷ್ಟು ಹದ ಇದ್ರೆ ಕರೆಕ್ಟ್ ಆಗ್ತದೆ. ಎಣ್ಣೆ ಕಾಯ್ಲಿಕ್ಕೆ ಇಟ್ಟೇನೆ. ಈಗ ಇದಕ್ಕೆ ಹಾಕೋಣ. ಒಂದೆರಡು ನಿಮಿಷ ಬಿಟ್ಟು ತಿರುಗಿ ಹಾಕೋಣ. ಜಲ್ದಿ ಕರಿತಾವೆ ಇವು. ಆಮೇಲೆ ಮೀಡಿಯಮ್ ಫ್ಲೇಮ್ನೊಳಗೆ ಅಂದರೆ ಮೀಡಿಯಮ್ ಉರಿಯೊಳಗೆ ಕರ್ಕೋಬೇಕಾಗ್ತದೆ ಇವನ್ನ, ಇಲ್ಲಿದ್ರೆ ಏಕದಮ್ ಹೊತ್ತಾವ. ನೋಡ್ರಿ, ಈಗೇನದ ಹಿಂಗೆ ತಿರುಗಿ ಹಾಕೋಣ. ಇದು ನೋಡ್ರಿ ಆಗ್ಯದ ಎರಡು ಕಡೆ ಚಲೋ ನಿಮಗೆ ಕೈಯಾಗ ಗೊತ್ತಾಗ್ತದೆ, ಒಂದು ಕ್ರಿಸ್ಪಿಯಾಗಿ ಬರ್ತದೆ. ಈಗ ಇದನ್ನೇನದ ತಕೋಣ. ಅಂತ ಹಾಕೋಣ ಇಲ್ಲಿ.
ನೋಡಿದ್ರಲ್ಲ, ಗರಿ ಗರಿಯಾದ ರುಚಿಯಾದ ಒಂದು ಸೇವು ಖಾರ ಮಾಡೋದು. ಇದೇನದ ಮೊಸರು ಹಾಕಿರೋದ್ರಿಂದ ಭಾಳ ಟೇಸ್ಟ್ ಆಗ್ತಾವೆ. ಮತ್ತು ಇವು ಏನಾದ್ರೆ ನಿಮಗೆ ಜಲ್ದಿ ಮೆತ್ತಗಾಗಂಗಿಲ್ಲ, ಇವು ಕುರು ಕುರುನ ಇರ್ತವೆ. ಯಾಕಂದ್ರೆ ಬರೀ ಅಕ್ಕಿ ಹಿಟ್ಟಿಂದ ಮಾಡಿರೋದ್ರಿಂದ ಅಗದಿ ಕುರು ಕುರು ಇರ್ತಾವೆ. ನೀವು ಇವನ್ನೇನು ಮಾಡಿಟ್ಕೊಂಡ್ರಿ ಅಂದ್ರೆ ಮಕ್ಕಳಿಗೆ ಸ್ನ್ಯಾಕ್ಸ್ ಅಂತಲೂ ಹಾಕ್ಬೋದು. ಈ ಹಬ್ಬದೊಳಗೆ ಸತ್ಯಕ್ಕೆ ನೀವು ಮಾಡ್ಕೊಂಡು ತಿನ್ಬೋದು. ಈ ಮಳೆಗಾಲ ಇರೋದ್ರಿಂದ ಹಿಂಗೆ ಮಾಡಿಟ್ರೆ ಸಾಯಂಕಾಲ ಚಹಾ ಜೊತೆಗೆ ಎಲ್ಲದಕ್ಕೂ ಭಾಳ ಅಂದ್ರೆ ಭಾಳ ಟೇಸ್ಟ್ ಆಗ್ತಾವೆ. ನಿಮ್ಮ ನೀವು ಒಮ್ಮೆ ತಪ್ಪದೆ ಟ್ರೈ ಮಾಡಿರಿ. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗಿದೆ ಅಂದ್ಕೊಂಡಿನಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.